ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಅಳವಂಡಿ ಗ್ರಾಮದ ಸಮಾಜ ಸೇವಕ, ಶಿಕ್ಷಣ ಪ್ರೇಮಿ ಅನ್ವರ್ ಹುಸೇನ್ ಗಡಾದ್ ಅವರ ಹುಟ್ಟುಹಬ್ಬದ ಆಚರಣೆ ನಿಮಿತ್ತವಾಗಿ 100 ಸಸಿಗಳನ್ನು ಸರ್ಕಾರಿ ಕನ್ನಡ ಶಾಲಾ ಮಕ್ಕಳಿಗೆ ವಿತರಿಸುವ ಮೂಲಕ ಪರಿಸರ ಜಾಗೃತಿಯ ಮೂಲಕ ಅರ್ಥಪೂರ್ಣ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ಹೌದು, ಕೊಪ್ಪಳ ಜಿಲ್ಲೆಯ ಯುವ ನಾಯಕರಲ್ಲಿ ಒಬ್ಬರಾದ ಅಳವಂಡಿಯ ಅನ್ವರ್ ಹುಸೇನ್ ಗಡಾದ್ ಅರ್ಥಪೂರ್ಣ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವ ಮೂಲಕ ಸಮಾಜಕ್ಕೆ ಮಾದರಿ ವ್ಯಕ್ತಿಯಾಗಿ ಗುರುತಿಸಿಕೊಂಡಿದ್ದಾರೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೈದರ್ನಗರ, ನೆಲೋಗಿಪುರ, ಅಳವಂಡಿ ಹಾಗೂ ಶಾಂತಿನಿಕೇತನ ಪ್ರಾಥಮಿಕ ಶಾಲೆ, ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆಗಳಿಗೆ ಭೇಟಿ ನೀಡಿ ಮಕ್ಕಳ ಕುಶಲೋಪರಿ ವಿಚಾರಿಸಿ, ಮಕ್ಕಳಿಗೊಂದು ಮರ, ಶಾಲೆಗೊಂದು ವನ ಎನ್ನುವಂತೆ ಶಾಲಾ ಆವರಣದಲ್ಲಿ ಸಸಿ ಹಚ್ಚಿ ಮಕ್ಕಳಿಗೂ ಸಸಿ ವಿತರಣೆ ಮಾಡುವ ಮೂಲಕ ಪರಿಸರ ಕಾಳಜಿ ಮೆರೆದಿದ್ದಾರೆ. ಇದೇ ವೇಳೆ ಮಾತನಾಡಿದ ಅನ್ವರ್ ಹುಸೇನ್ ಗಡಾದ್, ಪ್ರತಿ ವರ್ಷವೂ ರಕ್ತದಾನ ಶಿಬಿರ, ಆರೋಗ್ಯ ಶಿಬಿರ, ಪ್ರತಿಭಾ ಪುರಸ್ಕಾರ, ಕ್ರೀಡೆಗೆ ಪ್ರೋತ್ಸಾಹ, ಹೀಗೆ ವಿಶೇಷ ವಿನೂತನ ಸಾಮಾಜಿಕ ಕಾರ್ಯಕ್ರಮದ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತೇನೆ. ಈ ಕೆಲಸ ನನಗೆ ತೃಪ್ತಿ ನೀಡಿದೆ ಎನ್ನುತ್ತಾರೆ ಅನ್ವರ್ ಹುಸೇನ್ ಗಡಾದ್. ಇದೇ ವೇಳೆ ಸ್ನೇಹಿತರಾದ ಸುರೇಶ್ ದಾಸರೆಡ್ಡಿ ಮಾತನಾಡಿ, ಅನ್ವರ್ ಗಡಾದ್ ಅವರ ಸಾಮಾಜಿಕ ಕಾರ್ಯ ಸಮಾಜಕ್ಕೆ ಮಾದರಿ. ಹುಟ್ಟುಹಬ್ಬದ ನಿಮಿತ್ತವಾಗಿ ಸುಮಾರು 100 ಸಸಿಗಳನ್ನು ಹಚ್ಚಿದ್ದು ಮಕ್ಕಳಲ್ಲಿ ಪರಿಸರ ಕಾಳಜಿಯ ಬಗ್ಗೆ ಜಾಗೃತಿ ಮೂಡಿಸುತ್ತದೆ. ಉತ್ತಮ ಪರಿಸರ ನಿರ್ಮಾಣವಾಗಿ ಆರೋಗ್ಯ ಭಾಗ್ಯ ಹೆಚ್ಚಿಸುವಲ್ಲಿ ಸಹಕಾರಿಯಾಗುತ್ತದೆ. ಅವರ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಎಂದರು. ಇದೇ ವೇಳೆ ಎಲ್ಲಾ ಶಾಲೆಯ ಶಿಕ್ಷಕರ ಬಳಗದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಮುದ್ದು ಮಕ್ಕಳು, ಶಿಕ್ಷಕರು ಅನ್ವರ್ ಹುಸೇನ್ ಗಡಾದ್ ಅವರ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದರು. ಮಕ್ಕಳಿಗೆ ಮತ್ತು ಮರುಳ ಸಿದ್ದೇಶ್ವರ ಮಠದ ಧಾರ್ಮಿಕ ಕಾರ್ಯಕ್ರಮಕ್ಕೆ ಸಿಹಿ ಅಡುಗೆಯ ಅನ್ನ ಸಂತರ್ಪಣೆಯ ಮೂಲಕ ಅರ್ಥಪೂರ್ಣ ಹುಟ್ಟುಹಬ್ಬಕ್ಕೆ ಸಾಕ್ಷಿಯಾದರು. ಇದೇ ವೇಳೆ ರೇಣುಕಪ್ಪ ಹಳ್ಳಿಕೇರಿ, ಇಸ್ಮಾಯಿಲ್, ಇಮಾಮ್ ಸಾಬ್, ಮೆಹಬೂಬ್ ಸಾಬ್, ವಿಶ್ವನಾಥ್ ದೋತ್ರಗಾವಿ, ಮಾಬೂ ಸಾಬ್, ಮುಖ್ಯೋಪಾಧ್ಯಾಯರಾದ ಹನುಮಂತಪ್ಪ ಕೆ, ಗುರುರಾಜ್ ಪಾಟೀಲ್ ಹಾಗೂ ಶಿಕ್ಷಕರು, ಹಿರಿಯರು, ಯುವಕರು, ವಿದ್ಯಾರ್ಥಿಗಳು ಉಪಸ್ಥಿತಿ ಇದ್ದರು.
ನಮ್ಮ ಅಳವಂಡಿ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳಾದಂಥ ಹೈದರ್ ನಗರ, ನೆಲೋಗಿಪುರ ಹಾಗೆ ಅಳವಂಡಿಯ ಶಾಲೆಗಳಿಗೆ ಒಂದು ಸಸಿಗಳನ್ನು, ಗಿಡಗಳನ್ನು ನೀಡೋದ್ರ ಮೂಲಕ ಒಂದು ಪರಿಸರದ ಜಾಗೃತಿಯನ್ನು ಮತ್ತು ಇವತ್ತಿನ ಒಂದು ಕಲುಷಿತ ವಾತಾವರಣದಲ್ಲಿ ಒಳ್ಳೊಳ್ಳೆ ಗಿಡಗಳನ್ನು ನೆಡೋದ್ರ ಮೂಲಕ ಒಂದು ಶುದ್ಧವಾದಂಥ ಗಾಳಿಯನ್ನು ನಮ್ಮ ಮುಂದಿನ ಯುವ ಪೀಳಿಗೆ ಸ್ವಾದಿಸಲಿ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಒಳ್ಳೊಳ್ಳೆ ಗಿಡಗಳನ್ನು ವಿದ್ಯಾರ್ಥಿಗಳಿಗೆ, ಆ ವಿದ್ಯಾರ್ಥಿಗಳಲ್ಲೂ ಸಹಿತ ಒಂದು ಪರಿಸರ ಜಾಗೃತಿ ಮೂಡಲಿ ಅನ್ನೋ ಒಂದು ಉದ್ದೇಶದಿಂದ ಗೆಳೆಯ ಅನ್ವರ್ ಹುಸೇನ್ ಗಡಾದವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವೆಲ್ಲ ಸ್ನೇಹಿತರೆಲ್ಲ ಸೇರಿ ಈ ಒಂದು ಗಿಡಗಳನ್ನು ವಿತರಣೆ ಮಾಡ್ತಾಯಿದ್ವಿ. ಶುಭವಾಗಲಿ. ಮುಂದಿನ ದಿನಮಾನಗಳು ಗೆಳೆಯ ಅನ್ವರ್ ಅವರಿಗೆ ಉಜ್ವಲವಾಗಿರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇವೆ.